ಲಾಲ್ ಬಹಾದ್ದೂರ್ ಶಾಸ್ತ್ರೀಜಿಯವರು ಆಗಿನ ಕಾಲದಲ್ಲಿ ನಮ್ಮ ಭಾರತದಾದ್ಯಂತ ಬ್ರಿಟಿಷರಿಗೆ ಯಾವಾಗಲೂ ಕೂಡ ಬೆನ್ನೆಲುಬು ಮುರಿಯುವಂತಹ ಮೂರು ವ್ಯಕ್ತಿಗಳು ಲಾಲ್, ಬಾಲ್, ಪಾಲ್. ಲಾಲಾ ಲಜಪತ್ ರಾಯ್, ಬಾಲ್ ಗಂಗಾಧರ್ ತಿಲಕ್ ಲಾ ಮತ್ತು ಬಹದ್ದೂರ್, ಲಾಲ್ ಬಹದ್ದೂರ್ ಶಾಸ್ತ್ರೀಜಿಯವರು. ಈ ಮೂರು ಜನ ಅವರಿಗೆ ಬ್ರಿಟಿಷರಿಗೆ ತುಂಬಾ ಕಬ್ಬಿಣದ ಕಡಲೆಯಾಗಿದ್ದರು. ಇವರನ್ನ ಎದುರಿಸುವಂತಹ ಶಕ್ತಿ ಇಲ್ಲದಂತೆ ಆಗಿದೆ. ಭಾರತ ಸ್ವತಂತ್ರಗೊಂಡಿತು. ಜವಾಹರ್ಲಾಲ್ ನೆಹರೂರವರು ಪ್ರಧಾನಿಯಾದರು. ಹದಿನೇಳು ವರ್ಷಗಳ ಕಾಲ ಭಾರತದ ಚರಿತ್ರೆಯನ್ನ, ಇತಿಹಾಸವನ್ನು ನಿರ್ಮಾಣ ಮಾಡಿದರು. ಆದರೆ ಸಾವಿರದ ಒಂಬೈನೂರ ಅರವತ್ತೈದನೇ ಇಸ್ವಿಯಲ್ಲಿ ಜವಾಹರ್ಲಾಲ್ ನೆಹರೂರವರು ಸ್ವರ್ಗಸ್ಥರಾದ ಮೇಲೆ ಮುಂದಿನ ಪ್ರಧಾನಿ ಯಾರು ಅನ್ನುವಂಥ ಪ್ರಶ್ನೆ ಬಂದಾಗ ಆಗ ಕಂಡಂತಹ ಏಕೈಕ ವ್ಯಕ್ತಿ ಅಂತಂದ್ರೆ ಆಗ ರಾಷ್ಟ್ರಪತಿಯಾಗಿ ರಾಧಾಕೃಷ್ಣನ್ ಅವರಿದ್ರು. ಆ ಸಂದರ್ಭದಲ್ಲಿ ಲಾಲ್ ಬಹಾದ್ದೂರ್ ಶಾಸ್ತ್ರಿ ಅವರನ್ನ ಪ್ರಧಾನಿ ಅಂತ ಕರೆದರು. ನಿಮ್ಗೆಲ್ಲ ಗೊತ್ತಿದೆ, ಒಬ್ಬ ಹೀರೋ ಆಗ್ಬೇಕಂದ್ರೆ ಅವನಲ್ಲಿ ಸೌಂದರ್ಯ ಇರಬೇಕು, ಒಳ್ಳೆ ದೃಢಕಾಯ ಇರಬೇಕು, ಅದೆಲ್ಲ ಕೆಲವೊಂದು ಕ್ವಾಲಿಟೀಸ್ಗಳು ಬೇಕಾಗ್ತವೆ. ಅವ್ನು ನೋಡ್ಲಿಕ್ಕೆ ಚೆನ್ನಾಗಿರ್ಬೇಕು, ಎತ್ತರವಾಗಿರ್ಬೇಕು, ಬಲಿಷ್ಠವಾಗಿರಬೇಕು ಅನ್ನೋಂಥದ್ದು. ಆದ್ರೆ ಪ್ರಧಾನಿ ಆಗಿರ್ಬೇಕು ಅಂತಂದ್ರೆ ಏನ್ ಕ್ವಾಲಿಟೀಸ್ ಬೇಕು? ಇವರು ನೋಡಿದ್ರೆ ಒಬ್ಬ ಚಿಕ್ಕ ಕುಳ್ಳ ವ್ಯಕ್ತಿ, ನಾಲ್ಕೂವರೆ ಅಡಿ ಅಡಿ ಇರ್ತಕ್ಕಂಥ ಲಾಲ್ ಬಹಾದ್ದೂರ್ ಶಾಸ್ತ್ರಿ ಅವರು, ಬಹಳ ಕೃಶವಾದ ಕಾಯ, ಅಂಥ ವ್ಯಕ್ತಿಯನ್ನ ಪ್ರಧಾನಿ ಅಂತ ಬಿಂಬಿಸಿದಾಗ ಇಡೀ ವಿಶ್ವವೆಲ್ಲ ಒಂದು ರೀತಿಯಾದ ಹಾಸ್ಯಾಸ್ಪದವಾಗಿ ನೋಡ್ಲಿಕ್ಕೆ ಶುರುವಾಯಿತು. ಸಾವಿರದ ಒಂಬೈನೂರ ಅರವತ್ತೈದನೆಯ ಆಗಸ್ಟ್ ಹದಿನೈದು ಕೆಂಪು ಕೋಟೆಯ ಮೇಲೆ ಲಾಲ್ ಬಹಾದ್ದೂರ್ ಶಾಸ್ತ್ರಿಯವರು ಗುಡುಗಿದಾಗ ವಿಶ್ವ ಜಾಗೃತಗೊಂಡಿತು. ಓ, ಇದು ಸಾಮಾನ್ಯವಾದಂಥ ವ್ಯಕ್ತಿಯಲ್ಲ, ಅದು ಹುಲಿ. ಇವರನ್ನ ಸದೆ ಬಡಿಯಲಿಕ್ಕೆ ಸಾಕಷ್ಟು ಪ್ರಯತ್ನಗಳು ನಡೀತಾ ಇದ್ವು. ಈ ಒಂದು ಸಂದರ್ಭವನ್ನ ಲಾಲ್ ಬಹಾದ್ದೂರ್ ಶಾಸ್ತ್ರಿಯವರ ಈ ಒಂದು ಸಾಮರ್ಥ್ಯವನ್ನ ಅರಿಯದೇ ಇರುವಂತಹ ಪಾಕಿಸ್ತಾನ ಯುದ್ಧವನ್ನ ಸಾರ್ತದೆ. ಕಾಶ್ಮೀರದಲ್ಲಿ ಪ್ರವೇಶವನ್ನ ಮಾಡಿ ಸೈನಿಕರನ್ನು ನುಸುಳಿಸಿ ಹಲವಾರು ರೀತಿಯಾದಂತಹ ಗೊಂದಲಗಳನ್ನು ಸೃಷ್ಟಿ ಮಾಡಿರ್ತಕ್ಕಂಥದ್ದು. ರಾತ್ರಿ ಒಂಬತ್ತುವರೆ ಹತ್ತು ಗಂಟೆ ಸುಮಾರು ಶಾಸ್ತ್ರೀಯರು ಊಟಕ್ಕೆ ಕೂಡ್ಬೇಕಂತ ತಯಾರಾಗ್ತಾ ಸಿದ್ಧರಾಗ್ತಾ ಇದ್ರು. ಕೈಕಾಲು ತೊಳೆದುಕೊಂಡು ತಟ್ಟೆ ಮುಂದೆ ಕೂರುವಂತ ಸಂದರ್ಭದಲ್ಲಿ ಅವರ ಪರ್ಸನಲ್ ಅಸಿಸ್ಟೆಂಟ್, ಪರ್ಸನಲ್ ಸೆಕ್ರೆಟರಿ ಬಂದು ಕಿವಿಯಲ್ಲಿ ಏನೋ ಉಸುರುತ್ತಾರೆ. ಆಗಿಂದಾಗಲೇ ಅವರ ತಟ್ಟೆಯನ್ನು ಸರಿಸಿ ಸೀದಾ ಜನಪಥ್, ನಿಮ್ಗೆಲ್ಲ ಗೊತ್ತಿದೆ ದೆಹಲಿಯ ಪ್ರಧಾನಮಂತ್ರಿ ಆವಾಸ, ಅಲ್ಲಿಂದ ಸೀದಾ ಮೂವರು ನಮ್ಮ ದೇಶದ ಸೈನ್ಯದ ಮುಖ್ಯಸ್ಥರನ್ನ ಕರೆಯಿಸಿ, ನೌಕಾದಳ, ವಾಯುದಳ ಹಾಗೂ ಜಲ ಭೂದಳ ಇವರ ಸೇನಾ ಮುಖ್ಯಸ್ಥರನ್ನ ಕರೆಸಿ ನಿರ್ದಾಕ್ಷಿಣ್ಯವಾಗಿ ಯುದ್ಧ ಮಾಡಲಿಕ್ಕೆ ಅನುಮತಿಯನ್ನು ಕೊಡ್ತಾರೆ. ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ಪಾಕಿಸ್ತಾನದಲ್ಲಿ ಯುದ್ಧ ಸಾರ್ತಾರೆ, ಅವರಿಗೆ ಪ್ರತ್ಯುತ್ತರವನ್ನು ಕೊಡ್ತಾರೆ. ಎಲ್ಲಿವರೆಗೂ ಅಂದ್ರು ಲಾಹೋರ್ವರೆಗೂ ಕೂಡ ನಮ್ಮ ಸೈನ್ಯ ನುಗ್ಗುತ್ತದೆ.
ಲಾಹೋರ್ವರೆಗೂ ಕೂಡ ಪಾಕಿಸ್ತಾನದ ಅರ್ಧ ಭಾಗವನ್ನು ನಮ್ಮ ಭಾರತದ ಸೈನಿಕರು ಆಕ್ರಮಣವನ್ನು ಮಾಡ್ತಾರೆ. ಆಗ ಪಾಕಿಸ್ತಾನದ ಪ್ರಧಾನಿ ಬೊಬ್ಬಿಡ್ಲಿಕ್ಕೆ ಶುರು ಮಾಡ್ತಾರೆ, ಯು ಎನ್ ಓಕೆ ಅರ್ಜಿ ಹಾಕ್ತಾರೆ, ಎಲ್ಲರನ್ನ ಕೇಳ್ತಾರೆ. ರಷ್ಯಾ ಮತ್ತು ಅಮೆರಿಕ ಮುಂತಾದ ರಾಷ್ಟ್ರಗಳು ಬಲಿಷ್ಠವಾದಂಥ ರಾಷ್ಟ್ರಗಳಿದ್ದು ಅವರ ಮೊರೆ ಹೋಗ್ತಾರೆ. ಇದನ್ನು ಸಂಧಾನ ಮಾಡಬೇಕು ಅಂತ ಹೇಳಿ ರಷ್ಯಾದ ಅಧ್ಯಕ್ಷ, ಆಗಿನ ಅಧ್ಯಕ್ಷ ಲಾಲ್ ಬಹಾದ್ದೂರ್ ಶಾಸ್ತ್ರಿಯನ್ನ ರಷ್ಯಾ ದೇಶದ ತಾಷ್ಕೆಂಟ್ ಅಂತಕ್ಕಂಥ ಒಂದು ನಗರಕ್ಕೆ ಅವರನ್ನು ಕರೆಸಿಕೊಡ್ತಾರೆ. ತಾಷ್ಕೆಂಟ್ ನಗರದಲ್ಲಿ ಸಂಧಾನಕ್ಕಾಗಿ ಹೋಗಿರ್ತಕ್ಕಂಥ ಆ ವ್ಯಕ್ತಿಯನ್ನ ಅತ್ಯಂತ ರಹಸ್ಯಮಯವಾಗಿ ಅವರು ಸಾವನ್ನಪ್ತಾರೆ. ನಮ್ಮ ದೇಶದ ಇಂದಿಗೂ ಕೂಡ ಸುಭಾಷ್ ಚಂದ್ರ ಬೋಸ್ ಮತ್ತು ಲಾಲ್ ಬಹಾದ್ದೂರ್ ಶಾಸ್ತ್ರಿ ಇವರ ಸಾವಿನ ರಹಸ್ಯವನ್ನ ಭೇದಿಸಲಿಕ್ಕಾಗಿಲ್ಲ. ಆ ಭೇದಿಸದೇ ಇರುವಂತೆ ನಮ್ಮವರೇ ನೋಡಿಕೊಂಡಂಥದ್ದು. ವಿಶ್ವದ ಬೇರೆ ಬೇರೆ ನಾಯಕರ ದೇಶದ ನಾಯಕರು ಇದಕ್ಕೆ ಪಿತೂರಿಯಲ್ಲಿ ಭಾಗವಹಿಸಿದ್ದರು. ಹೀಗಾಗಿ ಜೀವಂತವಾಗಿ ಹೋಗಿರ್ತಕ್ಕಂಥ ಶಾಸ್ತ್ರೀಜಿಯವರು ಹೆಣವಾಗಿ ಮರಳಿ ಬರ್ತಾರೆ ಭಾರತಕ್ಕೆ. ಇದು ಕೇವಲ ಹದಿನೇಳು ತಿಂಗಳುಗಳ ಕಾಲ, ಹದಿನೇಳು ವರ್ಷದ ಜವಾಹರ್ಲಾಲ್ ನೆಹರೂರವರ ಆಡಳಿತ ಮತ್ತು ಹದಿನೇಳು ತಿಂಗಳ ಲಾಲ್ ಬಹಾದ್ದೂರ್ ಶಾಸ್ತ್ರೀಜಿಯವರ ಆಡಳಿತ ಎರಡು ಕೂಡ ಸಮವಾಗಿರುವಷ್ಟರ ಮಟ್ಟಿಗೆ ದೇಶವನ್ನು ರಕ್ಷಣೆ ಮಾಡಿರ್ತಕ್ಕಂಥ ಕಾರ್ಯವನ್ನು ಲಾಲ್ ಬಹಾದ್ದೂರ್ ಶಾಸ್ತ್ರೀಜಿಯವರು ಮಾಡಿದ್ದಾರೆ. ಇವರಿಬ್ಬರ ಮಹಾನ್ ಚೇತನಗಳ ಆದರ್ಶಗಳನ್ನು ನಮ್ಮ ಜೀವನದಲ್ಲಿ ತಂದುಕೊಳ್ಬೇಕು. ನಾವು ದೇಹದಲ್ಲಿ ಕೃಶವಾಗಿರಬಹುದು, ಆದರೆ ನಮ್ಮ ಆಧ್ಯಾತ್ಮಿಕ ಮತ್ತು ಆತ್ಮಿಕ ಶಕ್ತಿ ಅಂತ ಏನಿದೆಯಲ್ಲ ಅದನ್ನ ನಾವು ದೃಢಪಡಿಸಿಕೊಳ್ಬೇಕು. ಅಂದಾಗ ನಾವೇನವನ್ನ ಏನನ್ನ ಬೇಕಾದರೂ ಸಾಧಿಸಬಹುದು. ಮಹಾತ್ಮ ಗಾಂಧೀಜಿಯವರು ಅಷ್ಟೇ, ಬಡಕರ ಶರೀರ, ಮೈ ಮೇಲೆ ವಸ್ತ್ರವಿಲ್ಲ, ಕೇವಲ ತುಂಡು ಬಟ್ಟೆ, ಉಟ್ಕೊಳ್ಳಿ ತುಂಡು ಬಟ್ಟೆ, ಹೆಗಲ ಮೇಲೆ ಒಂದು ತುಂಡು ಬಟ್ಟೆ, ಅಷ್ಟು ಮಾತ್ರ. ಮನಸ್ಸು ಮಾಡಿದರೆ ಅವರು ಈ ರಾಷ್ಟ್ರ ದೇಶದ ರಾಷ್ಟ್ರಪತಿ ಆಗ್ಬೋದಾಗಿತ್ತು, ಪ್ರಧಾನಮಂತ್ರಿ ಆಗ್ಬೋದಾಗಿತ್ತು. ತ್ಯಾಗ ಜೀವಿಯಾಗಿರ್ತಕ್ಕಂಥ ಮಹಾತ್ಮ ಗಾಂಧೀಜಿಯವರು. ಅದೇ ರೀತಿಯಾಗಿ ರೈತರಿಗೂ ಮತ್ತು ಸೈನಿಕರಿಗೂ ಸ್ಫೂರ್ತಿ ತುಂಬಿರ್ತಕ್ಕಂಥ ಲಾಲ್ ಬಹಾದ್ದೂರ್ ಶಾಸ್ತ್ರಿ ಅವರು. ನಿಮಗೆಲ್ಲ ಕೇಳಿದ್ರು ಜೈ ಜವಾನ್ ಜೈ ಕಿಸಾನ್ ಅಂತೇಳಿ. ಮುಂದೆ ವಾಜಪೇಯಿ ಅವರು ಇದಕ್ಕೆ ಇದೇ ಸ್ಲೋಗನ್ಗೆ ಜೈ ವಿಜ್ಞಾನ್ ಅಂತ ಸೇರಿಸಿದ್ರು. ಮೋದಿಯವರು ಮತ್ತೊಂದು ಸೇರಿಸಿದ್ರು. ಈಗ ನಡೀತಾ ಇರ್ತದೆ. ಹೀಗೆ ಭಾರತವನ್ನ ಆ ಕಾಲದಲ್ಲಿ ಸುಭದ್ರವಾಗಿ ನೆಲೆ ನಿಲ್ಲಲಿಕ್ಕೆ ಕಾರಣವಾಗಿರ್ತಕ್ಕಂಥ ಇವರಿಬ್ಬರನ್ನ ಇಂದಿನ ದಿವಸ ನಾವು ಸ್ಮರಿಸೋಣಂತೆ. ಎಲ್ಲರಿಗೂ ಶುಭವಾಗಲಿ. ಇವತ್ತಿನ ದಿವಸ ಅವರ ಜೀವನ ಚರಿತ್ರೆಯ ಕೆಲವೊಂದು ಅಂಶಗಳನ್ನು ಮೈಗೂಡಿಸಿಕೊಳ್ಳಿಕ್ಕೆ ನಾವು ಪ್ರಯತ್ನ ಪಟ್ಟರೆ ಈ ದಿನ ಆಚರಿಸಿದ್ದಕ್ಕೂ ಸಾರ್ಥಕವಾಗ್ತದೆ. ಧನ್ಯವಾದಗಳು. ಜೈ ಹಿಂದ್, ಜೈ ಭಾರತ್.